ನಮ್ಮ ಗಾಡಿನೂ ಅನ್ಲೋಡಿಂಗ್ ಪಾಯಿಂಟ್ ಹಚ್ಚೀವಿ. ಈ ಗಾಡಿ ಸೈಡ್ ಹಚ್ಚ ಅಂತ ಹೇಳ್ಯಾರ, ಅದಕ್ಕೆ ಸೈಡ್ ಹಚ್ಚತ್ತಾರ ಅವರು. ಹಾಗೆ ಬಾದಾಮಿ ಮುಟ್ಟೆ ನನಗೆ ಇಲ್ಲೇ ಐತೆ ನಮ್ಮ ಗಾಡಿ. ಇನ್ನೂ ಖಾಲಿ ಮಾಡ್ಬೇಕಿದಾನೆ. ಖಾಲಿ ಮಾಡಾಕಂದ್ರೆ ಅವ್ರು ಎರಡು ಗಾಡಿ ಬಂದಾವೆ, ಅವು ಎರಡು ಗಾಡಿ ಆಮ್ಯಾಗ ಖಾಲಿ ಮಾಡ್ತೇನೆ ಅಂತ ಹೇಳ್ಯಾರ.
Welcome back to my channel. ಇವತ್ತು ಇಪ್ಪತ್ತ್ಮೂರನೇ ತಾರೀಕು ಕಂಪ್ನಿಗೆ ಬಂದೀನಿ. ನಿನ್ನೆನ ಒಂದನೇ ಪಾಳ್ಯನೇ ಐತೆ ನಮ್ದು. ಲೋಡಿಂಗ್ ಮಾಡಾರ ಸಂಬಂಧ ಪಾಳೆ ಹಾರೈತಿ. ಈಗ ಐದನೇ ಪಾಳೆ ಆಗೈತಿ ಒಬ್ಬಕ್ಲೆ ಟೋಟಲ್. ನೋಡೋಣ ಇವತ್ತು ಲೋಡ್ ಆದ್ರೆ ಮಾಡೋಣ ಇವತ್ತು.
ಫೈನಲ್ ಆಗಿ ಒಟ್ಟು ಮೂರು ಗಾಡಿ ಲೋಡ್ ಆಗ್ಯಾವ ಇವತ್ತೆ. ದಾವಲನ್ನೊಂದೊಂದು, ಸದ್ದಾಮೊಂದೊಂದು, ನಂದೊಂದು, ಅದೊಂದು ಇರ್ಪಾನಾರ್ದೊಂದು. ಟೋಟಲ್ ಮೂರು ಗಾಡಿ ಬಾಗಲಕೋಟೆ, ಇದೊಂದು ಗಾಡಿ ಶಿರಸಿ ಆಗೈತಿ ಲೋಡಿಂಗ್ ಇವತ್ತೆ.
ಆಗಲೇ ಬಿಲ್ ಗಿಲ್ ಎಲ್ಲ ಬಂದೈತಿ. ಬಿಲ್ ತೊಗೊಂಡು ಈಗ ಹೊಂಟೇನಿ ಮನೆ ಕಡೆ. ಗಾಡಿ ಡೀಸೆಲ್ ಗೀಸೆಲ್ ಹಾಕಿಸಿ. ಗಾಡಿದು ಲೋಡಿಂಗ್ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಅರ್ಜೆಂಟ್ ಗಾಡಿ ಹಚ್ಚಂದ್ರೆ ನಾವು ಅರ್ಜೆಂಟ್ ಗಾಡಿ ಹಚ್ಚಿದ್ವಿ. ಲೋಡಾಗೆ ಭಾಳ ತೆಗಿತ್ತೆ. ಬಿಲ್ ಈಗ ಕೊಟ್ರೆ ನಮಗೆ ಕರೆಕ್ಟಿಗೆ ಎಂಟೂವರೆ ಆಗೈತಿ. ಅದಕ್ಕೆ ತೊಗೊಂಡು ಈಗ ಮನೆ ಕಡೆ ಬಂದೀನಿ. ನಾಳೆ ಬೆಳಗ್ಗೆ ಖಾಲಿ ಮಾಡ್ತಾರೆ ಇವ್ರೆ. Back to my channel. ನಿನ್ನೆನ ನಮ್ಮ ಗಾಡಿ ಲೋಡ್ ಆಗಿತ್ತೆ ಬಾಗಲಕೋಟೆಗೆ. ಅದಕ್ಕೆ ಈಗ ಹೊಂಟೆ ನಾನು. ಹೊಂಟೆ ಏನು ಭಾಳ ತಾತ್ ಮನೆ ಬಿಟ್ಟೆ, ವಿಡಿಯೋದು ಏನು ಮಾಡೋಕ್ಕಿಲ್ಲ. ಈಗ ಎಲ್ಲಿದ್ದೀನಪ್ಪ ಅಂದ್ರೆ ಬಾಗಲಕೋಟೆ ಇನ್ನೂ ಬರೀ ಹದಿನೈದು ಕಿಲೋಮೀಟ್ರ್ ಐತಿ, ಅಲ್ಲಿದ್ದೀನಿ. ಹೋಗುನಿಗ ಅಲ್ಲಿ ಇನ್ನೊಂದು ಗಾಡಿ ಐತಿ ನಮ್ದು ಇರ್ಪಾನಾರ್ದು, ಅವ್ರ ಖಾಲಿ ಮಾಡತ್ತಿರ್ಬೇಕು. ನಮ್ದು ಒಂದು ಸ್ವಲ್ಪ ಲೇಟಾಗಿ ಖಾಲಿ ಮಾಡ್ತೀನಿ ಅಂದಾರ, ಅದ್ರ ಸಂಬಂಧ ನಾ ಆರಾಮ್ ಹೊಂಟೀನಿ. ಇಲ್ಲಿ ಕಂದ್ರೆ ಎಷ್ಟೊತ್ತಿಗೆ ಅಲ್ಲಿ ಇರ್ಬೇಕಿತ್ತು. ಹೋಗುನ. ಫೈನಲ್ ಆಗಿ ಬಾಗಲಕೋಟೆ ರೀಚ್ ಆದೆ. ಅವ್ರ ಅಂಗಡಿ ಕಡೆ ಹೋಗ್ಬೇಕು, ಇಲ್ಲಿ ರೈಟಿಗೆ ಹೋಗ್ಬೇಕು. ನವನಗರ ಕ್ರಾಸ್ ನಿಂತ್ರ ಸೀದಾ ಎ ಪಿ ಎಮ್ ಸಿಗೆ ಹೋಗ್ಬೇಕು. ಈಗ ಅಲ್ಲೇ ಐತೆ ಅಂಗಡಿ, ಅಲ್ಲೇ ಹೋಗಿ ಖಾಲಿ ಮಾಡ್ಬೇಕು. ಈಗ ಬಾಗಲಕೋಟೆ ಸಿಟಿ ಒಳಗೆ ಎಂಟ್ರಿ ಆಗೇನಿ, ಸೀದಾ ಎ ಪಿ ಎಮ್ ಸಿಗೆ ಹೋಗ್ಬೇಕು. ಅಲ್ಲೇ ಬಂದಿರ್ಬೋದು ಈಗ ಅವ್ರು, ಯಾಕಂದ್ರೆ ಒಬ್ಬರು ಸರ್ಗೆ ಆರಾಮಿಲ್ಲ, ಅವ್ರ ಮಾಲಕರ ಬಂದಿರ್ಬೋದು ಖಾಲಿ ಮಾಡಕ್ಕೆ. ನೋಡೋಣ ಹೋಗಿ ಅಲ್ಲಿ. ಫೈನಲ್ ಆಗಿ ಎ ಪಿ ಎಮ್ ಸಿಗೆ ಬಂದೆ. ಈಗ ಇಲ್ಲೇ ಒಳಗೆ ಹೋಗ್ಬೇಕು ಅವ್ರ ಅಂಗಡಿಗೆ. ಇಲ್ಲೇ ರೈಟ್ಗೆ ಒಂದೇ ಗೇಟ್ನಾಗ ಹೋಗ್ಬೇಕು. ನೋಡ್ರಿ, ಎ ಪಿ ಎಮ್ ಸಿ ಚಾಲೂ ಆಗೈತೆ ಅಲ್ಲೇ. ನಮ್ದು ಇನ್ನೊಂದು ಗಾಡಿ ಬಂದೈತಿ, ಅದನ್ನೇನು ಖಾಲಿ ಮಾಡಕತ್ತಾರೋ ಇಲ್ಲ ಗೊತ್ತಿಲ್ಲ. ಇನ್ನೂ ಯಾರು ಬಂದಿರಕ್ಕಿಲ್ಲ. ಇಲ್ಲೇ ಐತಿ ಗಾಡಿ ಅದು, ಇನ್ನೂ ಯಾರು ಬಂದಿರಕ್ಕಿಲ್ಲ. ನೋಡೋಣ, ಫೋನ್ ಹಚ್ಚೋನವ್ರಿಗೆ ಏನು ಮಾಡ್ತಾರೆ ಕೇಳೋಣ.
ಫೈನಲ್ ಆಗಿ ಬಾಗಲಕೋಟೆ ರೀಚ್ ಆಗೇನಿ. ನಮ್ಮದು ಆ ಗಾಡಿ ನಿನ್ನೆನೆ ಬಂದು ಮುಕ್ಕೊಂದಾರ ಅವ್ರು ಇಲ್ಲಿ, ಅದನ್ನು ಖಾಲಿ ಮಾಡಿಲ್ಲ ಅವ್ರು ಇನ್ನೂ. ನೋಡೋಣ ಈಗ ಫೋನ್ ಹಚ್ಚೋನು. ನಮ್ಮ ಗಾಡಿನೂ ಇಲ್ಲೇ ಐತಿ.
ಆ ಗಾಡಿ ಪೂರ ಖಾಲಿ ಆಗ್ಬೇಕು. ನೋಡೋಣ ಈಗ ಅವ್ರಿಗೆ ಫೋನ್ ಹಚ್ಚೋಣ, ಏನಂತಾರ ಕೇಳೋಣಂತ ಈಗ ಅವ್ರಿಗೆ. ಅವ್ರಿಗೆ ಬರಾತೇನೆ ಅಂತ ತಂದಾರ, ಒಂದು ಹತ್ತು ನಿಮಿಷ ತಡಿಪ ಅಂತ ತಂದಾರ. ಅದಕ್ಕೆ ನಿಂತೇವಿಗೆ ಇಲ್ಲಿ ಬಡ ಬಡ ಅವ್ರು ಬರೋ ಮಟ್ಟ ಪೂರ ತಡಪಲ್ ಉಚ್ಚಿದ್ರಾತ್ ನಮ್ಮ ಗಾಡಿದು. ಬಂದ ಮ್ಯಾಗ ಬಡ ಬಡ ಖಾಲಿ ಮಾಡಿ ಹೋಗಾಕ ಬರ್ತೈತಿ. ನೋಡೋಣ ಕೇಳೋಣ ಅವ್ರು ನಮ್ಮ ಗಾಡಿ ಲೇಟಾಗಿ ಖಾಲಿ ಮಾಡ್ತೇನೆ ಅಂದಾರ, ಎದ್ರ ಸಂಬಂಧ ಏನೋ ಗೊತ್ತಿಲ್ಲ. ಈ ಗಾಡ್ಯಾಗಿನ ಮಾಲ್ ಎಲ್ಲೇ ಬೇರೆ ಕಡೆ ಹೋಗ್ಬೇಕು, ನಿಜ ಗಾಡಿ ಬೇರೆ ಕಡೆ ಹೋಗ್ಬೇಕು, ಅದನ್ನು ಹೇಳಿಲ್ಲ ನಮಗವ್ರು. ಕೇಳೋಣ ಅವ್ರಿಗೆ.
ಆ ಗಾಡ್ಯಾಗಿನ ಮಾಲು ಈ ಗಾಡಿಗೆ ಒಂದು ಸ್ವಲ್ಪ ಕ್ರಾಸಿಂಗ್ ಮಾಡಿದ್ರೆ ಅದು ಗಾಡಿ ಬೇರೆ ಕಡೆ ಅಂತ ಹೇಳ್ಯಾರ. ನೋಡ್ಬೇಕು. ನಮ್ಮ ಗಾಡಿ ಹಚ್ಚಂದಾರಿಗೆ ನಮ್ಮ ಗಾಡಿ ಹಚ್ಚೋಣ ಮೊದ್ಲು. ಈ ಗಾಡ್ಯಾಗಿನ ಮಾಲ್ ತೆಗೆದು ಈ ಗಾಡ್ಯಾಗ ಹಾಕೀವಿ. ನಮ್ಮ ಗಾಡಿನೂ ಹಚ್ಚಂದಾರ ಯಾಕೆ ಈಗ ನೋಡೋಣ ಖಾಲಿ ಮಾಡ್ತಾರೇನ ಏನು. ನಮ್ಮ ಗಾಡ್ಯಾಗಿನ ಮಾಲು ಮತ್ತು ಈ ಗಾಡಿಗೆ ಹೋಗೋದು ಇದು ಗೊತ್ತಿಲ್ಲ. ನಮ್ಮ ಗಾಡಿನೂ ಅನ್ಲೋಡಿಂಗ್ ಪಾಯಿಂಟ್ ಹಚ್ಚೀವಿ. ಈ ಗಾಡಿ ಸೈಡ್ ಹಚ್ಚ ಅಂತ ಹೇಳ್ಯಾರ, ಅದಕ್ಕೆ ಸೈಡ್ ಹಚ್ಚತ್ತಾರ ಅವ್ರು. ಫೈನಲ್ ಆಗಿ ನಮ್ಮ ಗಾಡಿ ಖಾಲಿ ಆತಿಲ್ಲೇ. ಇದೊಂದು ಬಂಡಲ್ ಬೇರೆ ಕಡೆ ಅಂತ ಹೇಳ್ಯಾರ. ಅಷ್ಟು ಮಟ್ರಲ್ಲಿ ಇಲ್ಲೇ ಕೆಳಗೆ ಇಳಿಸ್ಕೊಂಡಾರ, ಒಳಗಿನ ಮಟ್ರಲ್ಲಿ ತಂದು ಹಾಕ್ತಾರಂತ ಈಗ ಒಂದು ಸ್ವಲ್ಪ. ನಾವು ಗಾಡಿ ಇಲ್ಲೇ ಖಾಲಿ ಮಾಡಿ ಇಲ್ಲೇ ಲೋಡ್ ಮಾಡತ್ತೀವಿ, ಮತ್ತೆ ಎಲ್ಲಿಗಂತ ಗೊತ್ತಿಲ್ಲ. ಇಷ್ಟು ಪೀಸ್ ಹಾಕತ್ತಾರ.
ಜಲ್ದಿ ಲೇಕೋ ಬಿಲ್ಲ, ಬಿಲ್ ಜಲ್ದಿ ಲೇಕೋ. ಫೈನಲ್ ಆಗಿ ನಮ್ಮ ಗಾಡಿ ಇಲ್ಲೇ ಖಾಲಿಯಾಗಿ ಇಲ್ಲೇ ಲೋಡ್ ಆತ್ ಪೂರ. ಎಲ್ಲಿಗಪ್ಪ ಅಂದ್ರೆ ಪೂರ ಬಾದಾಮಿಗೆ ಅಂತ ಹೇಳ್ಯಾರ. ಅವ್ರು ಹೊಂಟ್ರ ಹೋಗ್ತಾರ. ಇದೊಂದು ಗಾಡಿ ಇಲ್ಲೇ ಲೋಕಲ್ ಖಾಲಿ ಆಕೈತಿ. ನಮ್ಮ ಗಾಡಿ ಪೂರ ಬಾದಾಮಿಗೆ ಹೋಗ್ಬೇಕಂತ.
ಈ ಖಾಲಿ ಮಾಡಿ ಒಂದು ತಾಸು ಆತು, ಇನ್ನೂ ಬಿಲ್ ಬಂದಿಲ್ಲ ನಮಗೆ. ಯಾಕಂದ್ರೆ ಬಾದಾಮಿದ ಬಿಲ್ ಇವ್ರ ಅಂಗಡಿಯಾರು ಕೊಡ್ತಾರೆ, ಅವ್ರಿಗೆ ಬಂದಿಲ್ಲ, ನಮಗೂ ಬಂದಿಲ್ಲ, ಇರ್ಫಾನ್ ಅವ್ರಿಗೆ ಬಂದಿಲ್ಲ. ಇನ್ನೂ ಇಲ್ಲೇ ಅವ್ರ ಗುಡಾನ್ ಕಡೆನೇ ಇದೀವಿ. ಅವ್ರು ಇರ್ಫಾನ್ ಅನ್ನಾರ ಇಲ್ಲೇ ಹೊರಗಡೆ ಹೋಗ್ಯಾರ. ಅದಕ್ಕೆ ನಮ್ಮ ಗಾಡಿನೂ ಪೂರಾ ಲೋಡಿಂಗ್ ಐತಿ.
ಪೂರಾ ಮಟ್ರಲ್ ಬಾದಾಮಿ ಖಾಲಿ ಮಾಡ್ಬೇಕು. ಅವ್ರಿಗೆ ಹಚ್ತೀನಿ ಈಗ ಫೋನ್, ಏನಂತಾರೆ ನೋಡು. ಈಗ ಫೋನ್ ಹಚ್ಚಿ ಜಲ್ದಿ ತಂಬರಿಪ್ಪ ಬಿಲ್, ಮತ್ತು ಇಲ್ಲೇ ಲೇಟ್ ಆಕೈತಿ ಈಗ ಅಂತ ಹೇಳಿ.
ಇರ್ಫಾನ್ ಅನ್ನಾರು ಹೊಂಟ್ರೆ, ಅವ್ರು ಬಿಲ್ ತೊಗೊಂಬಂದಿದ್ರು ಅವ್ರ ಗಾಡಿಯಾರ, ಅವ್ರಿಗೆ ಕರ್ಕೊಂಡು ಹೊಂಟ್ರ. ಈಗ ನಮ್ದು ಇನ್ನೂ ಬಿಲ್ ಬಂದಿಲ್ಲ, ಅದಕ್ಕೆ ಇಲ್ಲೇ ಕುಂತೀನಿ. ಅವರು ಹೊಂಟ್ರೆ. ನಾನು ಫೋನ್ ಮಾಡಿ ಹೇಳೀನಿ ಈಗ ಅವ್ರಿಗೆ ಬಿಲ್ ತಂಬರ್ರಿ ಅಂತಂತೇಳಿ.
ತರಾಕತ್ತೇನಪ್ಪ ಬಿಲ್ ಮಾಡೀನಿ ಪೂರಾ ತರ್ತೇನೆ ಈಗ ಒಂದು ಹತ್ತು ನಿಮಿಷ ತಡಿ ಅಂತಂದಾರ. ಅದಕ್ಕೆ ನಾ ಇಲ್ಲೇ ನಿಂದಿರ್ಬೇಕಾತ್ ಗುಡಾನ್ದಾಗ. ಅವ್ರು ಇರ್ಫಾನ್ ಅನ್ನಾರು ಹೋದ್ರೆ.
ಆಗಲೇ ಹತ್ತು ನಲ್ವತ್ತು ಆತು, ಇನ್ನೂ ಬಂದಿಲ್ಲ ನಮ್ಮ ಬಿಲ್. ಕೇಳಿದ್ರೆ ಬರ್ತೇನೆ ತಡಿಪ ಒಂದು ಹತ್ತು ನಿಮಿಷ ಅಂತಾರೆ. ಮತ್ತು ಈಗ ಅವ್ರು ಅವ್ರ ಡ್ರೈವರ್ ಕಡೆ ಕೊಟ್ಟು ಕಳ್ಸೇನಂದಾರ. ನೋಡೋಣ ಇನ್ನೊಂದು ಹತ್ತು ನಿಮಿಷ ನಿಂತು.
ಫೈನಲ್ ಆಗಿ ಹನ್ನೊಂದು ಗಂಟೆ ಆತ, ಈಗ ತಂದು ಕೊಟ್ಟಾರ ಅವ್ರು ಬಿಲ್. ಅದ ಬಿಲ್ ತೊಗೊಂಡು ಹೊಂಟೇನಿ ಈಗ ಸೀದಾ ಇಲ್ಲಿಂದ ಬಾದಾಮಿಗೆ ಹೋಗ್ಬೇಕು. ಅಲ್ಲೇ ಹೋಗಿ ಇದು ಸೂಪರ್ ಮಾರ್ಕೆಟಿಗೆ ಅಂತ ಮಾಲಿದೆ, ಅಲ್ಲಿ ನಾವು ಹೋಗೇನು ಲಾಸ್ಟ್ ಟೈಮ್ ಬೇರೆ ನಮ್ಮ ಕಂಪ್ನಿ ಮಾಲ್ ತೊಗೊಂಡೋಗಿದ್ದೆ. ಈಗ ಇಲ್ಲಿಂದ ಹೊಂಟೇನಿ, ಹೋಗಿ ಅಲ್ಲೇ ಖಾಲಿ ಮಾಡಿದ್ರ ಆತಿಗೆ.
ಪೂರ ಅಪ್ ಹತ್ತಿದ್ವಿ ಈಗ, ಪೂರ ಡೌನ್ ಇಳಿಬೇಕು. ನೋಡ್ರಿ ಇಲ್ಲಿ ಬಾಗಲಕೋಟೆ ಇಲ್ಲಿ ಕಾಣ್ತೈತಿ, ಇದ ಬಾಗಲಕೋಟೆ. ಪೂರ ಅಪ್ ಹತ್ತೇವಿ, ಈಗ ಡೌನ್ ಇಳಿಬೇಕು. ಇದು ಪೂರ ಡೌನ್ ಇಳಿದ್ರೆ ಇಲ್ಲೊಂದು ಊರು ಬರ್ತೈತಿ, ಆ ಊರ್ಲಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಐತಿ ಬಾದಾಮಿ. ನಾವೀಗ ಬಾದಾಮಿ ರೀಚ್ ಅದೇ, ಇನ್ನೇನು ಭಾಳ ದೂರ ಇಲ್ಲ, ಒಂದು ಮೂರು ಕಿಲೋಮೀಟ್ರ್ ತೋರ್ಸತೈತಿ ಲೊಕೇಶನ್. ಅಲ್ಲೇ ಹೋಗಿ ಖಾಲಿ ಮಾಡ್ಬೇಕು, ಖಾಲಿ ಮಾಡ್ಬೇಕು. ಈಗ ಹೊಂಟೇನಿ.
ಹಾಗೆ ಬಾದಾಮಿ ಮುಟ್ಟೆ ನನಗೆ. ಇಲ್ಲೇ ಐತಿ ನಮ್ಮ ಗಾಡಿ. ಇನ್ನೂ ಖಾಲಿ ಮಾಡ್ಬೇಕಿದಾನೆ. ಖಾಲಿ ಮಾಡಾಕಂದ್ರೆ ಅವ್ರು ಎರಡು ಗಾಡಿ ಬಂದಾವ, ಅವು ಎರಡು ಗಾಡಿ ಆಮ್ಯಾಗ ಖಾಲಿ ಮಾಡ್ತೇನೆ ಅಂತ ಹೇಳ್ಯಾರ. ಫೈನಲ್ ಆಗಿ ಗಾಡಿ ಖಾಲಿ ಮಾಡತ್ತಾರ ಈಗ. ನಾಲ್ಕು ಮಂದಿ ಬಂದಾರ, ಇಳಿಸಿ ಇಳಿಸಿ ಇಲ್ಲೇ ಇಟ್ಕೊತಾರ, ಆಮೇಲೆ ಲೆಕ್ಕ ತೊಗೊಂತಾರಂತೆ.
ಹನ್ನೆರಡು ಗಂಟೆಗೆ ಇಲ್ಲಿ ಬಂದ್ರೆ ಒಂದೂವರೆ ಆತು ನಮ್ಮ ಗಾಡಿ ಖಾಲಿ ಆಗೋದು. ಈಗ ಬಾದಾಮಿ ಖಾಲಿ ಮಾಡಿಬಿಟ್ಟೀನಿ. ಇಲ್ಲಿ ನೋಡಿದ್ರೆ ಮೊದ್ಲ ಸಿಂಗಲ್ ರೋಡ್, ಗಾಡಿ ಯಾರು ನೋಡಿದ್ರೆ ಹೆಂಗೆ ಬೇಕಾದಂಗೆ ಬರ್ತಾರೆ ಇಲ್ಲಿ. ನೋಡ್ರಿ ಗಾಡಿ ನಿಂತ್ಬಿಟ್ಟಾನ ಈಗ ಆಟೋದವ. ಸಿಟಿ ಬಿಟ್ಟು ಹೊರಗೆ ಬಿದ್ದೆ ಈಗ. ನೋಡ್ರಿ ಇಲ್ಲಿ ಶುಗರ್ ಫ್ಯಾಕ್ಟ್ರಿ, ಬರೀ ಕಬ್ಬಿಂದ ಅದ ಹಿಂಡಿದ ಇದನ್ನ ಕಬ್ಬು ನೋಡ್ರಿ, ಅದೆಲ್ಲ ಹಿಂಡಿದ್ದು ಹೆಂಗೆ ಪೌಡ್ರ್ ಆಗೈತೆ ಇಲ್ಲಿ. ಶುಗರ್ ಫ್ಯಾಕ್ಟ್ರಿ ಇದೆ ಪೂರ. ನೋಡ್ರಿ ಅಲ್ಲೆಲ್ಲ ವೈಟ್ ಕಲರ್ ಎಲ್ಲ ಕಾಣೋದು ಪೂರ ಕಬ್ಬಿಂದ ಅದೆಲ್ಲ ರಸ ತೆಗೆದಿದ್ದು ಅದು ಸಿಪ್ಪಿ. ಈಗ ಬಸವೇಶ್ವರ ಹೋಟೆಲ್ಗೆ ಊಟಕ್ಕೆ ನಿಂತೇನಿ ನಾನು. ಊಟಕ್ಕೆ ನಿಂತೇನೆ ಈಗ ಬಸವೇಶ್ವರ ಹೋಟೆಲ್ನಾಗ. ಫೈನಲ್ ಆಗಿ ಊಟ ಗೀಟ ಮಾಡಿ ಈಗ ಬಿಟ್ಟೆ. ಈಗ ಎಲ್ಲಿದೇನಪ್ಪ ಅಂದ್ರೆ ನನಗೆ ಈಗ ನರಗುಂದಾಗ ಅದೀನಿ. ಇಲ್ಲಿಂದ ಹುಬ್ಳಿ ಒಂದು ಐವತ್ತು ಕಿಲೋಮೀಟ್ರ್. ಹೋಗುನೀಗ, ಹೋಗಿ ಯಾರು ಅದಾರ ನೋಡಿ, ಯಾರ ಗಾಡಿ ಲೋಡ್ ಆಗ್ಯಾವ ಅದನ್ನು ನೋಡೋಣ. ಹೊಳ್ಳಿ ನಮ್ದು ಎಷ್ಟನೇ ಪಾಳೆ ಹಾಕೈತೆ ಅದೊಂದು ಪಾಳೆ ಹಚ್ಬೇಕಲ್ಲ ಈಗ, ಅದಕ್ಕೆ ಹೋಗೋಣ. ಕರೆಕ್ಟ್ ಈಗ ಮೂರು ಗಂಟೆಗೆ ಟೈಮ್. ಊಟ ಗೀಟ ಮಾಡಿಬಿಟ್ಟೇನಿ.
ಹಾಗೆ ಈಗ ಕುಸುಗಲ್ ರೀಚ್ ಅದೇ. ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಐತಿ ಬರೀ ಕಂಪ್ನಿ. ಹೋಗೋಣ. ಲೋಡಿಂಗ್ ಅದಾವಂತೆ, ರಂಜಾನ್ ಫೋನ್ ಹಚ್ಚಿದ್ದ, ಲೋಡಿಂಗ್ ಆಗತ್ತವ ಬಾ ಅಣ್ಣ ಅಂತಂದಾನ. ಆಯ್ತು ತೋಪ ಅಂತ ಹೇಳಿ ನಮ್ಗೆ. ಹೋಗೋಣ, ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಐತಿ ಬರೀ.
ಫೈನಲ್ ಆಗಿ ಕಂಪ್ನಿಗೆ ಹೋಗಿ ಸೀದಾ ಈಗ ಮನೆಗೆ ಬಂದೆ. ನಮ್ದು ಎಷ್ಟನೇ ಪಾಳೆಪ್ಪ ಅಂದ್ರೆ ನಾಲ್ಕನೇ ಪಾಳೆ ಉಳಿತೆ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನ ಸಿಗೋಣಂತ, ಅಲ್ಲಿವರೆಗೆ ಎಲ್ಲರಿಗೆ ಬಾಯ್.